Welcome to my channel. Hi friends, ಇವತ್ತು ನನ್ನ ಬರ್ಡೇ. ಹಾಗೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗುದು. ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿ. ನನ್ನ ಚಿಕ್ಕಮ್ಮ ಇಲ್ಲೇ ಮಲಗಿ. ಈಗ ರೆಡಿ ಆಗಿದೆ ದೇವಸ್ಥಾನ ಹೋಗ್ಲಿಕ್ಕೆ. ಬನ್ನಿ ಹೋಗು. ನಾವು ನಡ್ಕೊಂಡೇ ಹೋಗುದು, ಹತ್ತಿರ ದೇವಸ್ಥಾನ ಹಾಗೆ.
ಓಕೆ, ಫ್ರಿಜ್ಜಲ್ಲಿ.
ದೇವಸ್ಥಾನದಲ್ಲಿ ತುಂಬ ಖುಷಿ ಇತ್ತು, ಯಾರು ಸಹ ಇಲ್ಲ, ನಾವು ಮಾತ್ರ. ನನ್ನ ಅಜ್ಜಿ ಫುಲ್ ಚಂಡಿ. ಹಾಗೆ ನಾವು ಸೀದಾ ರಿಟರ್ನ್ ಮನೆಗೆ ಬಂದವು. ಇನ್ನು ನನ್ನ ಬರ್ಡೇ ಸೆಲೆಬ್ರೇಷನನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಡ್ಯಾಡಿ ಮಾವ ಎಲ್ಲ ಕೇಕ್ ತರಲಿಕ್ಕೆ ಹೋಗಿ ಬಂದರು. ಈಗ ಸಿಂಪಲಾಗಿ ಡೆಕೋರೇಷನ್ ಮಾಡೋದು ಚಿಕ್ಕಮ್ಮ ಮತ್ತು ಡ್ಯಾಡಿ. ಅದರೊಟ್ಟಿಗೆ ನಾನು ಸಹ ಇದ್ದೇನೆ ಹೆಲ್ಪ್ ಮಾಡಲಿಕ್ಕೆ ಅವರಿಗೆ.
ಈಗ ಡ್ರೆಸ್ಸು ಚೇಂಜ್ ಮಾಡಿ ಬಂದದ್ದು ಕೇಕ್ ನಾವು ಕಟ್ ಮಾಡಲಿಕ್ಕೆ. ಈಗ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅಜ್ಜ ಬರಲಿಲ್ಲ, ಒಂದು ಗುರುಜಿಯನ್ನು ಕರ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ. ಹಾಗೆ ನಾವೇ ಇದ್ದದ್ದು. ಅಜ್ಜಿ ನನಗೆ ಫಸ್ಟ್ ಕೇಕ್ ಕೊಟ್ಟರು. ನೆಕ್ಸ್ಟ್ ಡ್ಯಾಡಿ ಕೇಕ್ ಕೊಡೋದು. ಅದರೊಟ್ಟಿಗೆ ಒಂದು ಗಿಫ್ಟ್ ಸಹ ಡ್ಯಾಡಿ ಕೊಟ್ಟರು ನನಗೆ. ಡ್ಯಾಡಿ ನನಗೆ ಚೈನ್ ಕೊಟ್ಟದ್ದು, ಅಮ್ಮ ನನಗೆ ಇಯರಿಂಗ್ಸ್ ಕೊಟ್ಟದ್ದು. ನನ್ನ ಕೈಯಲ್ಲಿ ಕೇಕ್ ಆಯಿತು ಅಂತ ಡ್ಯಾಡಿ ಉಜ್ಜಿ ತೆಗೆದು. ಡ್ಯಾಡಿ ತುಂಬ ಕ್ಯಾರಿಂಗ್, ನನ್ನನ್ನು ತುಂಬ ಇಷ್ಟ. ಅಜ್ಜಿ ನನಗೆ ರಿಂಗ್ ಕೊಟ್ಟದ್ದು. ಬೇರೆ ಫ್ಯಾನ್ಸಿ ಐಟಮ್ ಎಲ್ಲ ನನ್ನ ಚಿಕ್ಕಮ್ಮ ಕೊಟ್ಟದ್ದು. ಇಬ್ಬರು ಚಿಕ್ಕಮ್ಮ ಇದ್ದಾರೆ, ಇಬ್ಬರು ಸಹ ಕೊಟ್ಟಿದ್ದಾರೆ ಗಿಫ್ಟನ್ನು. ನನಗೆ ಮಾರ್ಬಲ್ ತುಂಬ ಇಷ್ಟ, ಅದಕ್ಕೋಸ್ಕರ ನನ್ನ ಚಿಕ್ಕಮ್ಮ ಅದು ನನಗೆ ಕೊಟ್ಟದ್ದು.
ಮತ್ತು ನನಗೆ ಸ್ಟಡೀಸಿಗೆ ಯೂಸ್ ಆಗುವ ಹಾಗೆ ಒಂದು ಗಿಫ್ಟ್ ಚಿಕ್ಕಮ್ಮ ಕೊಟ್ಟದ್ದು. ಇದು ನನ್ನ ಬರ್ಡೇ ಡ್ರೆಸ್. ಅದರಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದದ್ದು. ಹೇಗುಂಟು? ಹಾಗೆ ಮತ್ತೆ ಅಜ್ಜ ಗುರೂಜಿಯನ್ನು ಕರ್ಕೊಂಡು ಬಂದಿದ್ದರು. ಅವರೊಟ್ಟಿಗೆ ಸ್ವಲ್ಪ ಫೋಟೋ ಎಲ್ಲ ನಾನು ತೆಗೆದಿದ್ದೇನೆ. ಈಗ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಆಯಿತು. ಇನ್ನು ಊಟ ಮಾಡಿ ಮಲ್ಗು. ನಾಳೆ ನೋಡುವ. ಟಾಟಾ, thank you.